ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ 30×40 ಸೈಟ್ ಮೆಷರ್ಮೆಂಟಲ್ಲಿ ಇರುವಂಥ ಒಂದು ಮನೆ ಪ್ಲಾನನ್ನು ತೋರಿಸ್ತಾ ಇದ್ದೀನಿ. ಮನೆ ಪ್ಲಾನ್ ಅಂತ ಹೇಳ್ಬೋದು, ಹೋಮ್ ಟೂರ್ ಅಂತ ಹೇಳ್ಬೋದು. ಈ ಮನೆ ಬಂದು ನಮ್ಮದೇ ಮನೆ ಆಗಿರುತ್ತೆ. ಯಾಕಪ್ಪ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಯಾರು ಮನೆ ಕಟ್ಟೋರಿದ್ದರೆ ಅವರಿಗೆ ಪ್ಲ್ಯಾನ್ಗಳ ಬಗ್ಗೆ ಸರ್ಚ್ ಮಾಡ್ತಾಯಿದ್ರೆ ಅವರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. ನಾನು ಕೂಡ ಮನೆ ಕಟ್ಟಬೇಕಾದ್ರೆ ತುಂಬ ವೀಡಿಯೋಸ್ಗಳನ್ನ ಅಥವಾ ಶಾರ್ಟ್ಸ್ ಎಲ್ಲ ನೋಡ್ತಾ ಇದ್ದೆ. ಹಾಗಾಗಿ ಆ ಥರ ಯಾರಾದರೂ ಮನೆ ಕಟ್ಟೋರಿದ್ದರೆ ಹೆಲ್ಪ್ ಆಗುತ್ತೆ ಅಂತೇಳಿ. ಹಾಗೆ ನನಗೊಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮನೆ ಹೋಮ್ ಟೂರ್ನ ಮಾಡಿ ಅಂತ. ಹಾಗಾಗಿ ಅವರಿಗೋಸ್ಕರನೂ ಕೂಡ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಭೂಮಿ ಮೇಲಿರೋ ಪ್ರತಿಯೊಂದು ಜೀವರಾಶಿಗೂ ಕೂಡ ತನ್ನದೇ ಆದ ಒಂದು ಗೂಡನ್ನು ಕಟ್ಕೋಬೇಕು ಅಂತ ಆಸೆ ಇರುತ್ತೆ. ಹಾಗೆ ನಮಗೂ ಕೂಡ ಒಂದು ಆಸೆ ಇತ್ತು. ಬೆಂಗಳೂರಿಗೆ ಬಂದಾಗ, ಆ್ಯಕ್ಚುಲಿ ನಾನು ಮದುವೆ ಆಗಿ ಬಂದಮೇಲೆ ನಮಗೂ ಕೂಡ ಒಂದು ಮನೆ ಕಟ್ಕೋಬೇಕು ಅಂತ ಆಸೆ ಇತ್ತು. ಆ ಆಸೆ ಈಡೇರೋದಕ್ಕೆ ಹತ್ತತ್ರ 10 ವರ್ಷ ಆಯಿತು. ಫೈನಲಿ ನಾವು ಒಂದು ಮನೇನ ಕಟ್ಟಿದ್ವಿ. ಆ್ಯಕ್ಚುಲಿ ಇದು 3 ಫ್ಲೋರ್ ಮನೆ, ಗ್ರೌಂಡು ಫಸ್ಟು ಮತ್ತು ಸೆಕೆಂಡ್ ಫ್ಲೋರು. ನಾವು ಫಸ್ಟ್ ಫ್ಲೋರಲ್ಲಿರುವಂಥದ್ದು. ನಾನು ಫಸ್ಟ್ ಫ್ಲೋರ್ ಹೋಮ್ ಟೂರ್ನ ಮಾಡ್ತಾ ಇರೋದು ಇವಾಗ. ಫಸ್ಟ್ ಫ್ಲೋರಲ್ಲಿ ಏನೆಲ್ಲ ಇದೆ ತೋರಿಸ್ತೀನಿ ಬನ್ನಿ. ಫಸ್ಟ್ ಫ್ಲೋರಲ್ಲಿ ನಾವಿರೋದಕ್ಕೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಫೋರ್ಟಿಗೆ ಎಲ್ಲ ಸ್ವಲ್ಪ ದೊಡ್ಡದಾಗಿ ಬಿಟ್ಕೊಂಡಿದ್ದೀವಿ. ಹತ್ತತ್ರ ಒಂದು ರೂಮ್ ಅಷ್ಟೇ ಜಾಗನ ಬಿಟ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ನಮಗೆ ಅಲ್ಲೊಂದು ಉಯ್ಯಾಲೆ ಹಾಕಬೇಕು ಅಂತ ಆಸೆ ಇತ್ತು, ಹಾಗಾಗಿ ಹಾಕಿದ್ದೀವಿ ಈಗ ಅಟ್ ಪ್ರೆಸೆಂಟು. ಮತ್ತು ಅಲ್ಲಿ ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಕೂತ್ಕೊಂಡು ಮಾತಾಡೋದಕ್ಕೆ, ಮತ್ತು ಏನು ಚೇರ್ ಹಾಕ್ಕೊಂಡು ಕೂತ್ಕೊಂಡು ಗಾಳಿ ಕೂತ್ಕೋತೀವಿ ಅಂದರೂ ಕೂಡ ಜಾಗ ಆಗುತ್ತೆ, ಮಕ್ಕಳು ಆಟ ಆಡೋಕ್ಕೂ ಜಾಗ ಆಗುತ್ತೆ ಅಂತ ಹೇಳಿ. ಮತ್ತು ಅಲ್ಲಿ ಈಚೆಗಡೆ ಈ ಥರ ನಾನು ಸ್ವಲ್ಪ ಪ್ಲ್ಯಾಂಟ್ಸ್ನ ಹಾಕಿದ್ದೀನಿ. ನನಗೆ ಸ್ವಲ್ಪ ಗ್ರೀನರಿ ಇಷ್ಟ, ಮುಂಚೆನೇ ಹೇಳ್ದಾಗೆ, ಹಾಗಾಗಿ ಈ ಪ್ಲ್ಯಾಂಟ್ಸ್ಗಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಇದು ನಮ್ಮದು ಮೇಯ್ನ್ ಎಂಟ್ರೆನ್ಸ್ ಡೋರು. ಇದು ಕೂಡ ಟೀ ಕುಡ್ಡಲ್ಲಿ ಮಾಡಿಸಿದ್ದೀವಿ. ಸುತ್ತ ಈ ಥರ ಗ್ರ್ಯಾನೈಟಲ್ಲಿ ಮಾಡಿಸಿದ್ದೀವಿ. ಫುಲ್ಲು ಕವರ್ ಆದರೆ ಕ್ಲೀನಿಂಗೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ. ವಾಸ್ಕಲ್ ಮತ್ತು ಡೋರ್ ಬಂದು ಟೀ ಕುಡ್ದೇ ಆಗಿರುತ್ತೆ. ಹತ್ತತ್ರ ನಾವು ಈ ಮನೇನ ಕಟ್ಟಿಸಿ 8 ವರ್ಷ ಆಗ್ತಾ ಬಂತು. ಏನಕ್ಕಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ಮುಂಚೆನೇ ಹೇಳಿದಾಗೆ ಯಾರಾದರೂ ಮನೆ ಕಟ್ಟೋರಿಗೆ ಒಂದು ಪ್ಲ್ಯಾನ್ ಅಂತ ಸಿಗುತ್ತೆ. ಮತ್ತು ಈ ಪ್ಲ್ಯಾನ್ ಬಂದು ತುಂಬ ಟ್ರೆಂಡಿಂಗಲ್ಲಿತ್ತು, ಈಗಲೂ ಕೂಡ ಟ್ರೆಂಡಿಂಗಲ್ಲೇ ಇದೆ. ತುಂಬ ಜನ ನಮ್ಮ ಮನೆ ಪ್ಲ್ಯಾನನ್ನು ಫೋಟೋ ಮತ್ತು ವೀಡಿಯೋನ ತೊಗೊಂಡೋಗಿ ಅವ್ರ ಮನೆ ಪ್ಲ್ಯಾನ್ಗಳನ್ನ ಹಾಕ್ಸ್ಕೊಂಡಿದ್ದಾರೆ ಮತ್ತು ಸಣ್ಣ ಪುಟ್ಟ ಚೇಂಜಸ್ನ ಮಾಡಿಸ್ಕೊಂಡಿದ್ದಾರೆ. ತುಂಬ ಇಷ್ಟಪಟ್ಟಿದ್ದಂಥ ಪ್ಲ್ಯಾನ್ ಇದು. ನಾವು ಕೂಡ ನಮ್ಮ ಮನೇನ ಪ್ಲ್ಯಾನ್ನ ಹಾಕ್ಸಿದಾಗ ಸ್ವಲ್ಪ ಆಲ್ಟ್ರ್ಗಳನ್ನ ಮಾಡಿಕೊಂಡಿರುವಂಥದ್ದು, ನಮಗೆ ಯಾವ ರೀತಿ ಬೇಕೋ ಹಾಗೆ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು ಒಳಗಡೆ ಇರುವಂಥದ್ದು.
ನಾವು ಈ ಪೋರ್ಟಿಕೋದಲ್ಲಿ ಪಕ್ಕಕ್ಕೆ ಬಂದ ಹಾಗೆ ಬಂದರೆ ಸ್ವಲ್ಪ ಯುಟಿಲಿಟಿ ಪಾಯಿಂಟ್ನ ಮಾಡ್ಕೊಂಡಿದ್ದೀನಿ. ಒಂದು 3 ಅಡಿ ಅಷ್ಟು ಜಾಗ ಸಿಗುತ್ತೆ. ಹಾಗಾಗಿ ಇಲ್ಲಿ ಯುಟಿಲಿಟಿ ಪಾಯಿಂಟ್ ಅಂದರೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಮತ್ತು ಸಣ್ಣ ಪುಟ್ಟ ಬಟ್ಟೆ ವಾಶ್ ಮಾಡೋದಕ್ಕೆ, ಮತ್ತು ಒಂದು ಟ್ಯಾಪು ಕೂಡ ಹಾಕ್ಸಿದ್ದೀನಿ. ಮತ್ತು ಟೈಲ್ಸ್ ಹಾಕ್ಸ್ಕೊಂಡಿದ್ದೀನಿ ಟ್ಯಾಪ್ ಸುತ್ತ, ಯಾಕೆಂದರೆ ಗಲೀಜಾಗುತ್ತೆ ಗೋಡೆ ನೀರೆಗ್ರಿ ಅಂತ ಹೇಳಿ. ಇದೊಂದು ಟಿಪ್ ಕೂಡ, ಎಲ್ಲಲ್ಲಿ ಹಾಕ್ಸ್ತೀವೋ ಅಲ್ಲೆಲ್ಲ ಸ್ವಲ್ಪ ಟೈಲ್ಸ್ನ ಅಂಟಿಸ್ಕೊಂಡ್ರೆ ನಮಗೆ ಕ್ಲೀನಿಂಗ್ ಈಸಿ ಆಗುತ್ತೆ. ಹಾಗೆ ರೈಲಿಂಗ್ಸು ಕೂಡ ಸ್ಟೀಲೇ ಹಾಕ್ಸಿದ್ದೀವಿ. ಮತ್ತು ಕಬ್ಬಣ MS ಹಾಕ್ಸಿದ್ರೆ ಮತ್ತು ಸ್ವಲ್ಪ ಕಿಲ್ಬೆಲ್ಲ ಜಾಸ್ತಿ ಹಿಡಿಯುತ್ತೆ ಅಂತ ಹೇಳಿ. ಫಾಲ್ ಸೀಲಿಂಗಲ್ಲಿ ಈ ಥರ ಸಣ್ಣದಾಗಿ POP ವರ್ಕನ್ನು ಮಾಡಿಸಿದ್ದೀವಿ. ನಾವು ಮನೆ ಕಟ್ಟುವಾಗ ಇದೆಲ್ಲ ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು, ಹಾಗಾಗಿ ಅದೇ POP ವರ್ಕನ್ನು ಮಾಡಿಸಿದ್ದೀವಿ. ಮನೆಗಳು ಏನಂತ ಅಂದರೆ ವರ್ಷದಿಂದ ವರ್ಷಕ್ಕೆ ಚೇಂಜ್ ಆಗ್ತಾನೆ ಹೋಗುತ್ತೆ. ಪ್ಲ್ಯಾನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಟೈಲ್ಸ್ಗಳಾಗಿರ್ಬೋದು, ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ಏನು ಏನು ಇರುತ್ತೋ ಅದನ್ನು ಮಾಡ್ಕೊಂಡಿರ್ತೀವಿ. ಇರೋದ್ರಲ್ಲಿ ತುಂಬ ಹುಡುಕಿ ಮಾಡ್ಕೊಂಡಿದ್ವಿ. ನಾವು ಎಂಟ್ರಿ ಆದ ತಕ್ಷಣ ಬರೋದೇ ಇಲ್ಲಿ ಒಂದು ಸ್ಲ್ಯಾಬ್ ಹಾಕ್ಸಿದ್ದೀವಿ, ಶೂ ರ್ಯಾಕ್ ಅಂತಲೇ ಹೇಳ್ಬೋದು. ಆದರೆ ನಾನು ಅಲ್ಲಿ ಶೂಗಳನ್ನ ಇಟ್ಟಿಲ್ಲ. ಅದ್ರ ಪಕ್ಕಕ್ಕೆ UPS ಬರುತ್ತೆ. ಇಲ್ಲಿ ಒಂದು ಕಿಟಕಿ ಕೂಡ ಬರುತ್ತೆ ದೊಡ್ಡದು. ಈ ಕಿಟಕಿದು ಕೂಡ ಟೀ ಕುಡ್ದೇ ಆಗಿರುತ್ತೆ, ಬೆಳಕು ಬರುತ್ತೆ ಅಂತೇಳಿ ಹಾಕ್ಸಿರೋದು. ಇದು ಬಂದು ಎಂಟ್ರೆನ್ಸಲ್ಲೇ welcome lady. ಅದಕ್ಕೆ ನಾವು ಸುತ್ತ ರಾಯಲ್ ಪ್ಲೇಯಲ್ಲಿ ಪೇಂಟಿಂಗ್ನ ಮಾಡಿಸಿದ್ದೀವಿ. ಅಲ್ಲೊಂದು ಪಾಟು ಕೂಡ ಇಟ್ಟಿದ್ದೀನಿ. ಅದು ನಂದು ಪಾಟ್ ಕ್ಲೀನಿಂಗ್ ವೀಡಿಯೋದಲ್ಲಿ ಕೂಡ ನೀವು ನೋಡಿರ್ತೀರ. ಅಲ್ಲಿಂದ ಒಳಗಡೆಗೆ ಬಂದರೆ ಹಾಲ್ ಬರುತ್ತೆ. ಹಾಲ್ ಬಂದು ಒಂದು 16 to 14 ಅಡಿ ಬರುತ್ತೆ. ಅಲ್ಲಿ ನಾನು ಈ ವಾಲಿಗೆ ಇದು ಈ ರೀತಿ ಒಂದು ಟೈಲ್ಸ್ನ ಹಾಕ್ಸಿದ್ದೀನಿ. ಆ್ಯಕ್ಚುಲಿ ಅದಕ್ಕೆ ಸುತ್ತ ಗ್ರಾನೈಟ್ ಬಿಡಿಂಗು ಕೂಡ ಕೊಟ್ಟಿದ್ದಾರೆ. ನಮ್ಮ ಮನೆಗೆ ಹೈಲೈಟ್ ಅಂದರೆ ಇದೆ ಅಂತ ಹೇಳೋರು ಯಾವಾಗಲೂ. ನಾವು ಮನೆ ಕಟ್ಟಿದ ಹೊಸದ್ರಲ್ಲೆಲ್ಲ ಯಾರು ಬಂದರೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳೋರು. ಅದ್ರ ಪಕ್ಕಕ್ಕೆ ಒಂದು ಕಿಟಕಿ ಕೂಡ ಬಂದಿದೆ ನೋಡಿ. ಇದು ಹಾಲ್ ಕಡೆಯಿಂದ ಆಚೆಗೆ ನೋಡಿದ್ರೆ ಈ ರೀತಿ ಔಟ್ಲುಕ್ ಕಾಣಿಸುತ್ತೆ. ಈ ಥರ ಅಲ್ಲಿ ಹಾಲ್ಗೂ ಮತ್ತು ನಮ್ಮದು ಒಂದು ಚಿಕ್ಕ ಪ್ಯಾಸೇಜ್ ಇದೆಯಲ್ಲ, ಅಲ್ಲಿಗೊಂದು ಆರ್ಚ್ ಕೂಡ ಮಾಡಿಸಿದ್ದೀವಿ. ಫಾಲ್ ಸೀಲಿಂಗ್ ನೋಡಿ ಈ ಥರ ಮಾಡಿಸ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಮನೆ ಕಟ್ಟೋ ಟೈಮಲ್ಲಿ ಎಲ್ರದ್ದು ಇದೇ ರೀತಿ ಫಾಲ್ ಸೀಲಿಂಗ್ ಇರ್ತಾಯಿತ್ತು. ಅದ್ರ ಪಕ್ಕ ಎರಡು ಝೂಮರ್ನು ಕೂಡ ಹಾಕ್ಸಿದ್ದೀವಿ. ಇದು ನನಗೆ ತುಂಬ ಆಸೆ ಪಟ್ಟು ಹಾಕ್ಸ್ಕೊಂಡಿದ್ದೆ ನಾನು, ಝೂಮರ್ ಬೇಕು ಅಂತ ಹೇಳಿ. ಆ ಕಡೆ ಈ ಕಡೆ ಎರಡು ಝೂಮರ್ನ ಹಾಕಿ ಮಧ್ಯದಲ್ಲಿ ಫ್ಯಾನ್ನ ಹಾಕಿದ್ದೀವಿ. POP ವರ್ಕೆಲ್ಲ ಹತ್ತತ್ರ 10 ವರ್ಷಕ್ಕೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸದ್ಯಕ್ಕೆ ನಮ್ದು ಇನ್ನೂ ಏನೂ ಹಾಳಾಗಿಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇರುತ್ತೋ ಏನೋ ಗೊತ್ತಿಲ್ಲ. ಅಂದರೆ ನಾವು ಅದನ್ನು ತುಂಬ ಜಾಸ್ತಿ ರಬ್ ಮಾಡಿ ಒರೆಸೋದಾಗಲಿ ಗುಡಿಸೋದಾಗಲಿ ಮಾಡಬಾರ್ದು. ನೋಡಿ, ಇದು ಅದ್ರ ಪಕ್ಕ ನಮ್ಮದು ಹಾಲ್ದು ಲುಕ್ ಆಗಿರುತ್ತೆ.
ನಮಗೆ POP ಹಾಕೋರು ಕೂಡ 10 ವರ್ಷ ಅಂತ ಹೇಳಿದರು. ಆಮೇಲೆ ರಾಯಲ್ ಪ್ಲೇ ಪೇಂಟ್ಗೂ ಕೂಡ ಅದನ್ನೇ ಹೇಳಿದರು. ನೋಡಿ, ಇದು ಟೈಲ್ಸ್ ಹಾಕ್ಸ್ಕೊಂಡಿದ್ದೀವಿ ನಾವು. TV ವಾಲ್ಗೆ ಫುಲ್ ವುಡ್ಡನ್ನ ಹಾಕ್ಸಿಲ್ಲ, ಟೈಲ್ಸ್ ಹಾಕ್ಸಿದ್ದೀವಿ. ನನಗೆ ತುಂಬ ಇಷ್ಟ ಆಯಿತು, ಯಾಕೆಂದರೆ ವುಡ್ಡೆಲ್ಲ ಹಾಳಾಗುತ್ತೆ ಅಂತ ಹೇಳಿ. ಮತ್ತು ಇದು ಸ್ವಲ್ಪ ಎಲ್ಲರ ಮನೇಲೂ ವುಡ್ ನೋಡಿ ಬೇಜಾರಾಗಿರುತ್ತೆ. ಇದು ಟೈಲ್ಸ್ ಆದರೆ ಕಲ್ಲು ಸ್ಟೋನ್ಸ್ ಥರ ಕಾಣಿಸ್ತಾ ಇತ್ತು. ಟೈಲ್ಸ್ ನೋಡೋಕೆ ಹೋದಾಗ ನಂಗೆ ಇದನ್ನು ನೋಡಿ ಇಷ್ಟ ಆಗಿ ಇದನ್ನು ಸೆಲೆಕ್ಟ್ ಮಾಡಿ ಹಾಕ್ಸಿದ್ವಿ. ಕ್ಲೀನಿಂಗು ಕೂಡ ತುಂಬ ಈಸಿಯಾಗಿದೆ. ಸ್ವಲ್ಪ ಬಟ್ಟೆಲಿ ಒರೆಸ್ಕೊಂಬಿಟ್ರೆ ಕ್ಲೀನ್ ಆಗುತ್ತೆ. ಮತ್ತು ಅಲ್ಲಿಂದ ಹಾಲಿಂದ ಪಕ್ಕಕ್ಕೆ ಬಂದರೆ ಡೈನಿಂಗ್ ಹಾಲ್ ಬರುತ್ತೆ. ಅಲ್ಲಿಗೆ ಈ ಥರ ನಾನು ವುಡನ್ದು ಮಣಿಗಳನ್ನ ಹಾಕಿದ್ದೀನಿ. ಆರ್ಚ್ ಥರ ಮಾಡಿಸಿದ್ದೀವಿ. ಏನಕ್ಕಪ್ಪ ಆರ್ಚ್ ಥರ ಮಾಡಿಸಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ಪಿಲ್ಲರ್ ಬಂದಿತ್ತು ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದು ಪಿಲ್ಲರು, ಅದು ಅಡ್ಡ ಬಂದಿದ್ದರಿಂದ ಅಲ್ಲೇ ಒಂದು ಡಿಸೈನನ್ನು ಮಾಡಿಸೋಣ ಅಂತ ಹೇಳಿ ಈ ಥರ ವುಡ್ ವರ್ಕಿಂದ ಅದನ್ನು ಕವರ್ ಮಾಡಿಸಿ ಶೆಲ್ಫ್ಗಳನ್ನ ಹಾಕ್ಸಿದ್ದೀನಿ. ಇಲ್ಲೂ ಕೂಡ ಇನ್ನರ್ ಪ್ಲ್ಯಾಂಟ್ಸ್ಗಳನ್ನ ಹಾಕಿದ್ದೀನಿ. ಈಗ ಸ್ವಲ್ಪ ಅದೆಲ್ಲ ಮಣ್ಣೆಲ್ಲ ಚೇಂಜ್ ಮಾಡಿ ಹೊಸದಾಗಿ ಗಿಡಗಳು ಹಾಕಿರೋದ್ರಿಂದ ತುಂಬ ದೊಡ್ಡದಾಗಿ ಕಾಣಿಸ್ತಿಲ್ಲ ನಿಮಗೆ ಗಿಡಗಳು. ಇವಾಗ ತಾನೇ ಎಲ್ಲನೂ ಚಿಗುರುತ್ತಾ ಇದೆ. ಈ ಥರ ಕಾಣಿಸುತ್ತೆ ನೋಡಿ. ಈ ಥರ ಮಣಿಗಳು ನಾನು ತುಂಬ ಮನೆ ಕಟ್ಟಿದ ಸ್ವಲ್ಪ ದಿವಸಕ್ಕೆ ತಂದು ಹಾಕಿದ್ದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಮಕ್ಕಳು ಓಡಾಡ್ತಾರೆ ಅಂತೇಳಿ ಮ್ಯಾಕ್ಸಿಮಮ್ ನಾನು ಕಿತ್ತಾಕ್ಬಿಡ್ತಾರೆ ಅಂತ ಮೇಲೆ ಎತ್ತಾಕಿರ್ತೀನಿ, ಏನಾದರೂ ಅಕೇಶ್ನಲಿ ಬಿಟ್ಟಿರ್ತೀವಿ ಅಷ್ಟೇ. ತುಂಬ ಚೆನ್ನಾಗಿದೆ ಇದು, ಮಣಿ ಕೂಡ ಹಾಳಾಗಿಲ್ಲ, ವಾಶ್ ಎಲ್ಲ ಮಾಡಿದ್ದೀನಿ. ಅದ್ರ ಪಕ್ಕಕ್ಕೆ ಬಂದರೆ ದೇವ್ರ ಮನೆ. ದೇವ್ರ ಮನೆ ಪ್ರಭಾವಳಿ ತುಂಬ ಚೆನ್ನಾಗಿ ಬಂದಿದೆ, ಕೈಯಲ್ಲಿ ಕೆತ್ತನೆ ಮಾಡಿಸಿರೋ ಅಂಥದ್ದು ಇದು. ಇದು ಕೂಡ ಟೀ ಕುಡಲ್ಲೇ ಮಾಡಿರೋ ಅಂಥದ್ದು. ದೇವ್ರ ಮನೆ ಡೋರು ಮತ್ತು ಪ್ರಭಾವಳಿ ಎಲ್ಲ ಕೂಡ ಟೀ ಕುಡಲ್ಲೇ ಮಾಡಿರೋದು ನೋಡಿ. ನಾನು ಮನೆ ಕಟ್ಟಿ 8 ವರ್ಷ ಆಯಿತು ಅಂತ ಹೇಳಿದೆ. ಆವತ್ತಿಂದ ಕೂಡ ಇದಕ್ಕೊಂದು ಪಾಲಿಶು ಕೂಡ ಮಾಡಿಸಿಲ್ಲ. ನಾವು ಮ್ಯಾಟ್ ಫಿನಿಶಿಂಗೇ ಮಾಡಿಸಿರೋದು ಆವಾಗಲೇ. ಅದು ಹೇಗಿತ್ತು, ಸ್ವಲ್ಪ ಮಾತ್ರ ಕೆಳಗಡೆ ಹೊಸ್ಲತ್ರ ಮಾತ್ರ ಸ್ವಲ್ಪ ಶೇಡ್ ಆಗಿರೋದು, ಅದು ಬಿಟ್ಟರೆ ಹಾಗೇ ಇದೆ. ಮೇಯ್ನ್ ಡೋರು ಕೂಡ ಪಾಲಿಷ್ ಮಾಡಿಸಿಲ್ಲ ನಾವಿನ್ನು. ನಾನು ಈ ಹಬ್ಬಕ್ಕೆ ಮಾಡಿಸ್ಬೇಕು ಅಂದ್ಕೊಂಡೆ, ಆದರೆ ಮಾಡ್ಸೋಕ್ಕಾಗಿಲ್ಲ. ಒಳಗಡೆ ದೇವ್ರ ಮನೆಯದು ಲುಕ್ ಈ ರೀತಿ ಇದೆ. ಸುತ್ತ ನಾನು ವೈಟ್ ವೆಟ್ರಿಫೈಡ್ನ ಹಾಕ್ಸ್ಕೊಂಡಿದ್ದೀನಿ, ಕೆಳಗಡೆಗೆ ಗ್ರಾನೈಟ್ನ ಹಾಕ್ಸಿದ್ದೀವಿ. ಇವಾಗ ಇನ್ನೂ ಟ್ರೆಂಡಿಯಾಗಿ ಬಂದಿದೆ ದೇವ್ರ ಮನೆ ಎಲ್ಲ, ಇನ್ನೂ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಇದೆ. ಇದು ನಮ್ಮನೆ ಹೋಮ್ ಟೂರ್ ಆಗಿರೋದ್ರಿಂದ ನಾನು ನಮ್ಮನೆ ದೇವ್ರ ಮನೆನ ತೋರಿಸ್ತಿದ್ದೀನಿ. ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋದಲ್ಲೂ ದೇವ್ರ ಮನೆನ ತೋರಿಸಿರ್ತೀನಿ, ಪೂಜೆ ಆಯಿತು ಅಥವಾ ಯಾವ್ದಾದ್ರು ಡೈಲಿ ವ್ಲಾಗ್ ಮಾಡಿದಾಗ. ಅದ್ರ ಪಕ್ಕಕ್ಕೆ ಬಂದರೆ, ದೇವ್ರ ಮನೆ ಪಕ್ಕಕ್ಕೆ ಬಂದರೆ ಸ್ಟೋರ್ ರೂಮ್ ಇದೆ. ನಾವು ಆ್ಯಕ್ಚುಲಿ ಈ ಸ್ಟೋರ್ ರೂಮ್ನ ನಮಗೆ ಇಂಜಿನಿಯರ್ ಪ್ಲ್ಯಾನ್ ಕೊಟ್ಟಿರಲಿಲ್ಲ, ಆದರೆ ನಾವು ಬೇಕು ಅಂತೇಳಿ ಬೇರೆಯವ್ರ ಮನೇನ ನೋಡಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋದು. ಇಲ್ಲಿ ಸಣ್ಣದಾಗಿ ದೇವ್ರ ಮನೇನ ಸ್ಟೋರ್ ರೂಮ್ ಜಾಗದಲ್ಲಿ ಕೊಟ್ಟಿದ್ರು ಇಂಜಿನಿಯರ್, ಆದರೆ ಇಲ್ಲಿ ಬೇಡ ನಮ್ಗೆ ಈ ಕಡೆಗೆ ಬೇಕು ಅಂತ ಸ್ಟೋರ್ ರೂಮ್ ಆಪ್ಷನ್ ಬೇಕು ಅಂತ ಹೇಳಿ ನಾವು ದೇವ್ರ ಮನೇನ ಮಧ್ಯಕ್ಕೆ ಇಟ್ಕೊಂಡು ಈ ಕಡೆ ಸ್ಟೋರ್ ರೂಮ್ ಮಾಡ್ಕೊಂಡು ನಾವು ಸ್ಟೋರ್ ರೂಮಲ್ಲಿ ಬೀರು ಕೂಡ ಅಡ್ಜಸ್ಟ್ ಮಾಡಿದ್ದೀವಿ. ಯಾಕೆ ಅಂದರೆ ವಾರ್ಡ್ರೋಬೆಲ್ಲ ಮಾಡಿಸ್ಕೋತಾ ಇದೆಯಾ ಬೇಡ ಅಂತ ಹೇಳಿದ್ರು, ಬೀರೋ ಕೊಟ್ಬಿಡೋಣ ಅಂತ. ಆದರೆ ನಾನು ನಮ್ಮಪ್ಪ ಕೊಟ್ಟಿರೋ ಬೀರೋ ಅಂತೇಳಿ ಕೊಟ್ಟಿಲ್ಲ, ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕಕ್ಕೆ ಸಣ್ಣದಾಗಿ ಶೆಲ್ಫ್ಸ್ಗಳನ್ನ ಹಾಕ್ಸ್ಕೊಂಡು ನಾನು ಈ ರೀತಿ ಗ್ರನೈಟಲ್ಲಿ ಪಾತ್ರೆಗಳು ಮತ್ತು ರೇಷನ್ ಏನು ಉಳಿದಿರುತ್ತೆ ಅದೆಲ್ಲ ಇಟ್ಕೊಂಡಿದ್ದೀನಿ. ಬೀರು ಒಳಗಡೆನೂ ಕೂಡ ಏನು ಬೀರು ಒಳಗಡೆ ಇರೋ ಸ್ಪೇಸನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಅಲ್ಲೂ ಕೂಡ ಬೇಕಾಗಿರೋ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಈ ಥರ ಶೆಲ್ಫ್ ಹಾಕ್ಸ್ಕೊಂಡ್ರೆ ನಮಗೆ ಸಾಮಾನುಗಳನ್ನ ಜೋಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೋಪು, ಪೇಸ್ಟ್ ಏನಿರುತ್ತೆ ಮನೆಯಲ್ಲಿ ನಾವು ರೇಷನ್ ಏನು ತಂದಿರ್ತೀವಿ ಅದೆಲ್ಲ ಜೋಡಿಸ್ಕೊಬೋದು. ನಾನು ಹೇಳೋದು ಸ್ಟೋರ್ ರೂಮ್ ಅನ್ನೋದು ಯಾರಾದರೂ ಸ್ವಂತ ಮನೆ ಕಟ್ಕೊಳ್ಳೋರಿಗೆ ಬೇಸಿಕ್ ನೀಡ್ ಆಗಿರುತ್ತೆ. ಯಾಕೆ ಅಂದರೆ ನಮಗೂ ಒಂದು ಕನಸಿರುತ್ತೆ ಮನೆ ಅಂತ ಅಂದರೆ, ಯಾಕೆಂದರೆ ಅವನ್ನೆಲ್ಲ ಬೇರೆ ಒಂದು ರೂಮಲ್ಲೇ ತುಂಬಬೇಕಾಗತ್ತೆ. ಅದ್ರ ಬದಲು ಸ್ಟೋರ್ ರೂಮ್ ಇದ್ದರೆ ಚೆನ್ನಾಗಿ ಯುಟಿಲೈಸ್ ಆಗುತ್ತೆ. ಅದ್ರ ಪಕ್ಕಕ್ಕೆ ಬಂದರೆ ಹ್ಯಾಂಡ್ ವಾಶ್ ಸಿಂಕ್ನ ಹಾಕ್ಸಿದ್ದೀವಿ ಈ ಥರ. ಅದಕ್ಕೂ ಕೂಡ ಒಂದು ಟೈಲ್ಸ್ ಹಾಕ್ಸಿದ್ದೀನಿ ನೋಡಿ, ಯಾಕೆ ಅಂದರೆ ಅದು ನೀರು ಎಗರಬಾರ್ದು ಅಂತ ತುಂಬ ನಾವು ಯೋಚನೆ ಮಾಡಿ ಸುಮಾರು ಮಾಡ್ಕೊಂಡಿದ್ದೀವಿ. ಹಾಗೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಕೆಲವೊಂದು ಕಡೆ ಆಗಿರುತ್ತೆ ನೋಡಿ. ದೇವ್ರ ಮನೆಗೆ ಇದು ಲಕ್ಷ್ಮಿ ಮತ್ತು ಆನೆನ ಹಾಕ್ಸಿರೋದ್ರಿಂದ ತುಂಬ ಲುಕ್ಕಾಗಿ ಕಾಣಿಸ್ತಿದೆ. ಅಲ್ಲಿ ಪಕ್ಕಕ್ಕೆ ಡೈನಿಂಗ್ ಟೇಬಲ್ನ ಹಾಕ್ಕೊಂಡಿದ್ದೀವಿ. ಡೈನಿಂಗ್ ಹಾಲ್ ನಮಗೆ ಸ್ವಲ್ಪ ತುಂಬ ಸ್ಪೇಷಿಯಸ್ ಆಗಿ ಸಿಕ್ಕಿದೆ ಅಂತ ಹೇಳ್ಬೋದು. ನಾವು ಹಾಲ್ ಕಡೆಗೆ ಸೇರಿಸ್ಕೊಂಡಿದ್ರೆ ಇನ್ನೂ ತುಂಬ ದೊಡ್ಡ ಹಾಲೇ ಆಗಿರೋದು. ಆದರೆ ಡೈನಿಂಗ್ ಹಾಲ್ ಬೇಕು, ಅದೇ ಸಪ್ರೇಟ್ ಇರಲಿ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಹಾಲಲ್ಲಿ ಕೂತಿರೋರ್ಗು ಮತ್ತು ಊಟ ಮಾಡ್ತಿರೋರ್ಗು ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಈ ರೀತಿ ಮಾಡಿಸ್ಕೊಂಡಿರೋದು. ಡೈನಿಂಗ್ ಹಾಲ್ ಮತ್ತು ಅಡುಗೆ ಮನೆ ಅಟ್ಯಾಚ್ ಹಾಗೆ ಮಾಡಿಸ್ಕೊಂಡಿದ್ದೀವಿ. ನೋಡಿದ್ದು ಫಾಲ್ ಸೀಲಿಂಗ್ ಡೈನಿಂಗ್ ಹಾಲಲ್ಲಿ ಈ ರೀತಿ ಮಾಡ್ಕೊಂಡಿರೋದು. ಇದು ಕೂಡ ಸಿಂಪಲ್ಲಾಗೆ ಮಾಡಿಸಿದ್ದೀವಿ. ಮತ್ತು ಸ್ಟೋರ್ ರೂಮಿಗೆ ನಾನು ನೀವು ನೋಡಿದಾಗೆ ಸ್ಲೈಡಿಂಗ್ ಡೋರ್ನ ಹಾಕ್ಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಆರ್ಚ್ ಬಂದಿದೆ ನೋಡಿ ಅಡುಗೆ ಮನೆ ಹತ್ರ. ಇಲ್ಲಿ ಆರ್ಚು ಕೂಡ ನಾನು ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋದು. ಒಂದು ಸ್ಲ್ಯಾಬ್ ಹಾಕಿ ಇದೇ ರೀತಿ ಬೇಕು ನನಗೆ ಅಂತ ಹೇಳಿ ಮಾಡಿಸ್ಕೊಂಡಿದ್ದು ನೋಡಿ. ಇದು ಅದು ಬಂದಿರೋದ್ರಿಂದ ಒಂದು ತುಂಬ ಲುಕ್ಕಾಗಿ ಕಾಣಿಸುತ್ತೆ ನಮ್ಮದು ಅಡುಗೆ ಮನೆ ನೋಡಿ. ಕೆಳಗಡೆ ಪಾಟ್ ಇಟ್ಟಿರೋ ಸ್ಲ್ಯಾಬ್ ಎಲ್ಲ ನಂದು ಐಡಿಯಾ ಮಾಡಿ ಹಾಕ್ಸ್ಕೊಂಡಿರೋದು. ಏನಂದರೆ ಹೆಣ್ಮಕ್ಳಿಗೆ ಅಡುಗೆ ಮನೆಯೇ ಪ್ರಪಂಚ ಅಲ್ಲ, ಅದು ತುಂಬ ಕಂಫರ್ಟಬಲಾಗಿ ಮತ್ತು ತುಂಬ ನಮಗಿಷ್ಟ ಆಗೋ ಥರ ಇರಬೇಕು ಅಂತ ಹೇಳಿ ಇದನ್ನು ನಾನು ಪ್ಲ್ಯಾನ್ ಮಾಡಿ ಮಾಡಿಸ್ಕೊಂಡಿರೋ ಅಂಥದ್ದು. ಈ ಪ್ಲ್ಯಾನನ್ನು ನೋಡಿ ತುಂಬ ಜನ ಅವ್ರ ಮನೆಗಳಲ್ಲಿ ಇದೇ ರೀತಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ತುಂಬ ಜನ ಏನೇ ಹೇಳಿದ್ರು ಅಂದರೆ ನಾವು ಮನೆ ಕಟ್ಟೋ ಟೈಮಲ್ಲಿ ಅದನ್ನು ಒಳಗಡೆಗೆ ಸೇರಿಸಿ ಡೈನಿಂಗ್ ಹಾಲ್ನ ಅಂತ, ಇಲ್ಲ ನಾನು ಸಪ್ರೇಟ್ ಬೇಕು ಅಂತ ಹೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಸ್ಪೇಸ್ ಬಂದು ನಿಮಗೆ ಪಿಲ್ಲರ್ ಬಂದಿದೆ ಅಂತ ಹೇಳಿದ್ನಲ್ಲ, ಆ ಮೂಲೆ ಖಾಲಿ ಬರುತ್ತೆ ಅಂತೇಳಿ ಅಲ್ಲಿ ಶೆಲ್ಫ್ನ ಹಾಕಿಸಿ ಗ್ಲಾಸ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇದು ನಮ್ಮ ಅಡುಗೆ ಮನೆ, ನನ್ನ ಪ್ರಪಂಚ. ನನಗೆ ನನ್ನ ಅಡುಗೆ ಮನೆ, ನನ್ನ ಮನೇಲಿ ನನಗೆ ತುಂಬ ಇಷ್ಟ ಆಗೋ ಜಾಗ ಅಂದರೆ ನನ್ನ ಅಡುಗೆ ಮನೆ. ಯಾಕೆ ಅಂದರೆ ನನಗೆ ತುಂಬ ಇಷ್ಟ ನನ್ನ ಅಡುಗೆ ಮನೆ. ನಾನು ತುಂಬ ಕಂಫರ್ಟಬಲಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಖುಷಿ ಕೊಡುತ್ತೆ ನೋಡಿ. ಇಲ್ಲಿ ಅಡುಗೆ ಮನೇಲಿ ಕೂಡ ನಾನು ಒಂದು ಒಳಕಲ್ಲನ್ನ ಹಾಕ್ಸಿದ್ದೀನಿ ಮತ್ತು ಎಂಟ್ರೆನ್ಸಲ್ಲೇ ಸ್ವಲ್ಪ ಈರುಳ್ಳಿ ಸ್ಟ್ಯಾಂಡು ಕೂಡ ಇಟ್ಟಿದ್ದೀನಿ.
ಇಲ್ಲಿ ಒಳಕಲ್ಲು ಏನಕ್ಕಪ್ಪ ಹಾಕ್ಸ್ಕೊಂಡಿದ್ದೀನಿ ನಾನು, ನನ್ನ ವೀಡಿಯೋಗಳಲ್ಲಿ ನೋಡಿರ್ಬೋದು ನೀವು, ನಾನು ಒಡೆಕಲ್ಲೆಲ್ಲ ಒಳಕಲ್ಲಲ್ಲಿ ರುಬ್ಬೋದು. ಆಮೇಲೆ ನಮ್ಮ ಕಡೆ ಹಳ್ಳಿಗಳ ನಾವು ಹಳ್ಳಿಯಿಂದ ಬಂದಿರೋರು ಆಗಿರೋದ್ರಿಂದ ಒಳಕಲ್ಲು ಇರಬೇಕು ಮನೇಲಿ ಅಂತೇಳಿ ಹಾಕ್ಸ್ಕೊಂಡಿದ್ದೀನಿ. ಅದ್ರ ನಾನು ವಾಲ್ ಟೈಲ್ಸ್ ಎಲ್ಲ ನೋಡಿ ಈ ಥರದ್ದು ನಾವು ಮನೆ ಕಟ್ಬೇಕಾದ್ರೆ ಈ ಥರ ಇತ್ತು. ಇವಾಗೆಲ್ಲ ವೆಟ್ರಿಫೈಡ್ನ ಹಾಕ್ಸ್ಕೋತಾರೆ. ನಾವು ಕಟ್ಟುವಾಗ ಈ ರೀತಿ ಎಲ್ಲ ಸ್ವಲ್ಪ ಟ್ರೆಂಡಿಂಗಲ್ಲಿ ಇದ್ದಿದ್ದರಿಂದ ಇದನ್ನು ಹಾಕ್ಸ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಹಾಕ್ಸಿರೋಂಥ ಚಿಮ್ನಿ ಕೂಡ ನಮ್ದು ಆಟೋಮೆಟಿಕ್ ಅಲ್ಲ, ಅದೇ ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾ ಇದೆ, ಯಾವುದೇ ತೊಂದರೆ ಇಲ್ಲ. ಹತ್ತತ್ರ 8 ವರ್ಷದಿಂದ ಏನು ರಿಪೇರಿ ಕೂಡ ಬಂದಿಲ್ಲ. ಇದು ಬಂದು ಇವಾಗ ಹಬ್ಬದಲ್ಲಿ ತರಿಸಿದ್ದು ನಾನು, ಆನ್ಲೈನ್ ಶಾಪಿಂಗ್ ಮಾಡಿ ಸ್ಟ್ಯಾಂಡು. ಆನ್ಲೈನ್ ಶಾಪಿಂಗ್ ಹೆಚ್ಚಾಗಿ ಮಾಡಲ್ಲ, ಆದರೂ ಈ ಸ್ಟ್ಯಾಂಡ್ ಏನೋ ಇಷ್ಟ ಆಯಿತು ಅಂತ ಹೇಳಿ ತರಿಸಿದ್ದು. ಅದಕ್ಕೆ ಈ ಥರ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ಲ್ಯಾಬು ಕೂಡ ನಾನು ಮುಂಚೆನೇ ಹಾಕ್ಸ್ಕೊಂಡಿರೋದು. ನಾನು ಆಲ್ಮೋಸ್ಟು ಎಲ್ಲನೂ ಕೂಡ ಗ್ರಾನೈಟಲ್ಲೇ ಮಾಡಿಸ್ಕೊಂಡಿದ್ದೀನಿ. ಮೇಲ್ಗಡೆ ನೋಡಿ ಇದನ್ನು ತೋರಿಸಿದ್ನಲ್ಲ, ಅದು ಏರ್ ಲಾಕ್ ಆಗುತ್ತೆ. ಅಲ್ಲಿ ಬಾಕ್ಸ್ಗಳನ್ನ ಸ್ಪೇಸ್ ಅವ್ರು ಹಾಕಿರಲಿಲ್ಲ ವುಡ್ ವರ್ಕ್ ಮಾಡಬೇಕಾದ್ರೆ, ನಾನು ಬೇಕು ಅಂತೇಳಿ ಏರ್ ಲಾಕ್ ಡೋರ್ನ ಹಾಕ್ಸ್ಕೊಂಡಿದ್ದೀನಿ. ಈ ಥರ ಅಂದರೆ ನಿಂತ್ಕೊಳ್ಳಲ್ಲ ಅದು, ಹಿಂಗೆ ಎತ್ತಿ ತಲೆ ಕ್ಲೋಸ್ ಮಾಡಬೇಕು. ಅದು ಯಾರಿಗಾದರೂ ನಿಮಗೆ ಇಷ್ಟ ಆದರೆ ನೋಡಿ ಅದನ್ನು ಕೂಡ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದ್ರ ಪಕ್ಕಕ್ಕೆ ಬಂದರೆ ಶಿಂಕ್ ಇದೆ, ಮತ್ತು ಫಿಲ್ಟರ್ನು ಕೂಡ ಅಲ್ಲೇ ಹಾಕ್ಸ್ಕೊಂಡಿದ್ವಿ. ಶಿಂಕ್ ಬಂದು ನಾನು ಸ್ಟೀಲ್ನ ಹಾಕ್ಸೋಕ್ಕೆ ಅಂತೇಳಿ ಜಾಗ ಬಿಡಿಸಿ ಮತ್ತೆ ಬೇಡ ಅಂತೇಳಿ ಓವಲ್ ಶೇಪ್ ಶಿಂಕನ್ನೇ ಹಾಕ್ಸಿದ್ದೀನಿ. ಅದ್ರ ಪಕ್ಕಕ್ಕೆ ಬಂದರೆ ಫ್ರಿಜ್ಜು ಅಲ್ಲೇ ಕೂಡ ಜಾಗ ಆಗಿದೆ. ಅಡುಗೆ ಮನೆ ತುಂಬ ಸ್ಪೇಷಿಯಸ್ ಆಗಿರೋದ್ರಿಂದ ನನಗೆ ಎಲ್ಲನೂ ಅಲ್ಲೇ ಇಡ್ಸತ್ತೆ. ತುಂಬ ಇನ್ನೂ ಜಾಗ ಇನ್ನೂ ಇದೆ, ಇನ್ನೂ ಮಾಡಿಸಿದ್ರೆ ಒಂದು ವಾರ್ಡ್ರೋಬ್ ಮಾಡಿಸ್ಕೋಬೇಕು ಅನ್ನೋ ಪ್ಲ್ಯಾನ್ ಇದೆ ನನಗೆ. ಸಿಂಗಲ್ ಡೋರ್ ವಾರ್ಡ್ರೋಬ್ ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ಲ, ಆ ಗ್ಲಾಸ್ದು, ಅದನ್ನು ಮಾಡಿಸ್ಕೋಬೇಕು ಅಂತೇಳಿ ನಾನು ಆಲ್ಮೋಸ್ಟ್ ವಾರ್ಡ್ರೋಬ್ ಕೆಳಗಡೆ ಕೂಡ ಗ್ರೀನ್ ಆ್ಯಂಡ್ ವೈಟ್ನ ಯೂಸ್ ಮಾಡಿದ್ದೀನಿ. ನನಗೆ ತುಂಬ ಗ್ರೀನ್ ಇಷ್ಟ ಆಗೋದ್ರಿಂದ, ಅಂದರೆ ಗ್ರೀನರಿ ಇಷ್ಟ ಆಗೋದ್ರಿಂದ ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಹಾಕ್ಸಿದ್ದೀನಿ. ವೈಟ್ ತುಂಬ ಎಲ್ಲ ಗಲೀಜಾಗತ್ತೆ ಅಂತ ಹೇಳ್ತಾರೆ, ಆದರೆ ನಾ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನಂತ ಗಲೀಜೇನು ಆಗಲ್ಲ. ಆ ನೆಲಕ್ಕೂ ಕೂಡ ಗ್ರಾನೈಟ್, ಇದು ನಮ್ಮದು ಒರಿಸ್ಸಾ ಬ್ಲೂ ಅಂತ ಹಾಕ್ಸಿರೋವಂಥದ್ದು ಗ್ರಾನೈಟು. ತುಂಬ ಸೆನ್ಸಿಟಿವ್ ಇದು. ಆ್ಯಕ್ಚುಲಿ ಇದಕ್ಕೆ ಆ್ಯಸಿಡೇ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ಸ್ವಲ್ಪ ನಾವು ಆ್ಯಸಿಡ್ ನಮ್ಮ ಗ್ರಾನೈಟ್ ಮಾಡಿದವರು ಆ್ಯಸಿಡ್ ಕೂಡ ಹಾಕ್ಸ್ಬಿಟ್ಟಿದ್ರು, ಹಾಕಿ ಕ್ಲೀನ್ ಮಾಡಿಬಿಟ್ಟಿದ್ರು. ಸ್ವಲ್ಪ ಅವಾಗ ಪ್ಯಾಚಸ್ ಆಗಿತ್ತು, ಅದೆಲ್ಲ ಸ್ವಲ್ಪ ಮತ್ತೆ ಪಾಲಿಷ್ ಮಾಡಿಸಿದ್ವಿ. ಇದು ಯಾರಾದರೂ ಒರಿಸ್ಸಾ ಬ್ಲೂ ಹಾಕ್ಸೋರ್ಗೆ ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಅಲ್ಲಿಂದ ನಾವು ಪಕ್ಕಕ್ಕೆ ಬಂದರೆ ಇಲ್ಲಿ ಈ ಥರ ನಾವು ನೋಡಿ, ಇದು ಪೇಂಟಿಂಗು ನಾನು ಒಂದು 3-4 ವಾಲಿಗೆ ಈ ಥರ ಪೇಂಟಿಂಗ್ ಮಾಡಿಸಿದ್ದೀನಿ, ರಾಯಲ್ ಪ್ಲೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಬೇಗ ಹಾಳಾಗಲ್ಲ ಪೇಂಟು. ನಾವು ಆಲ್ಮೋಸ್ಟ್ ಮನೆಗೆ ಹೊಡ್ಸಿರೋದೆಲ್ಲ ರಾಯಲ್ಲೇ. ಅಂದರೆ ನಾವು ಒಂದ್ಸರಿ ಇನ್ವೆಸ್ಟ್ ಮಾಡಿದ್ರೆ ಮತ್ತೆ ಪದೇ ಪದೇ ಪೇಂಟಿಂಗ್ ಮಾಡೋ ನೆಸೆಸಿಟಿ ಇರಲ್ಲ ಅಂತ ಹೇಳಿ ನಾವು ಆ ಹಬ್ಬಗಳಲ್ಲೆಲ್ಲ ಬರ್ಸ್ಕೊತೀನಿ ಅಷ್ಟೇ ನಾನು. ಅಂದರೆ ಈ ಥರ ಡಿಸೈನ್ ಇರೋದೆಲ್ಲ 10 ವರ್ಷ ಹೇಳಿರ್ತಾರೆ ನಮಗೆ, ಹತ್ತತ್ರ 8 ವರ್ಷ ಆಯಿತು, ಚೆನ್ನಾಗಿದೆ ಒಟ್ಟಿನಲ್ಲಿ. ಇನ್ನು ನೋಡಬೇಕು ಮುಂದೆ ಯಾವಾಗಲಾದರೂ ಸ್ವಲ್ಪ ಶೇಡ್ ಆದರೆ ಮತ್ತೆ ಅದನ್ನು ತೆಗೆಸಿ ಉಜ್ಜಿಸಿ ಪೇಂಟನ್ನು ಮಾಡಬೇಕಾಗತ್ತೆ.
ಈ ವಾಲು ಕೂಡ ನಮಗೆ ಖಾಲಿ ಇತ್ತು ಅಂತೇಳಿ ಈ ಥರ ಡಿಸೈನ್ ಮಾಡಿಸಿ ಇಲ್ಲಿ ಒಂದು ನಿಮಗೆ ಶೆಲ್ಫ್ ಬಂದಿದೆ, ಹಾಗಾಗಿ ಅಲ್ಲಿ ಡೋರ್ನ ಹಾಕಿಸಿ ಕ್ಲೋಸ್ ಮಾಡಿಸಿದ್ದೀನಿ. ಅಂದರೆ ಬಚ್ಚಲ ಮನೆ ಸಜ್ಜ ಬರುತ್ತಲ್ಲ ಅದು. ಈ ಕಡೆಗೊಂದು ಡೋರ್ ಈ ಕಡೆಗೊಂದು ರೂಮು, ಈ ಕಡೆಗೊಂದು ರೂಮ್ ಬರುತ್ತೆ. ಇದು ಬಂದು ಮಾಸ್ಟರ್ ಬೆಡ್ರೂಮು, 12 by 10 ಇದೆ ರೂಮು. ಇದು ದೊಡ್ಡದಾಗೇ ಇದೆ, ಆದರೆ ದೊಡ್ಡದಾಗಿ ಕಾಣಿಸಲ್ಲ. ಯಾಕೆ ಅಂದರೆ ಕಾಟ್ ಸ್ವಲ್ಪ ತುಂಬ ದೊಡ್ಡದು, 8 by 6 king size ಕಾಟ್ ಇದ್ದು ಅದೇ ಜಾಗ ಹಿಡ್ಕೊಂಡ್ಬಿಟ್ಟಿದೆ ತುಂಬ. ನೋಡಿ, ಈ ಥರ ನನ್ನ ಮಾಸ್ಟರ್ ಬೆಡ್ರೂಮ್ ಇರುವಂಥದ್ದು. ಪಕ್ಕಕ್ಕೆ ಒಂದು ವಾಲ್ ಕುಬೇರ್ ಮೂಲೆಯಲ್ಲಿ ಬಂದಿರೋದು, ಫುಲ್ ವಾರ್ಡ್ರೋಬ್ ಬಂದಿದೆ. ಅದ್ರ ಪಕ್ಕ ಡ್ರೆಸ್ಸಿಂಗ್ ಟೇಬಲ್ ಕೂಡ ಅಲ್ಲೇ ಮಾಡಿಸ್ಕೊಂಡಿದ್ದೀನಿ. ಏನಂತಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ನಮಗೊಂದು ಕನಸಿರುತ್ತೆ ಮನೆ ಅಂತ. ಆದರೆ ನನಗೆ ನನ್ನ ಮನೆ ಕಟ್ಟಿದಾಗ ತುಂಬ ಖುಷಿಯಾಗಿತ್ತು. ಅದರಲ್ಲೂ ನಾವು ಇಷ್ಟೊಂದೆಲ್ಲ ನನಗೆ ನನ್ನ ಆಲೋಚನೆಗೆ ತಕ್ಕಂತೆ ಇಷ್ಟು ದೊಡ್ಡದಾಗಿ ಅನ್ಕೊಂತ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಇಷ್ಟಾಯಿತು ಅಂತ ತುಂಬ ಖುಷಿ ಆಯಿತು. ಮತ್ತು ವಾರ್ಡ್ರೋಬಿಗೆ ಇದು ಒಂದು ಡೋರ್ ಬಂದು ಸ್ಲೈಡಿಂಗ್ ಹಾಕ್ಸ್ಕೊಂಡಿದ್ದೀನಿ. ತುಂಬ ಜನ ಸ್ಲೈಡಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ, ಅದು ನನಗೇನು ಪ್ರಾಬ್ಲಮ್ ಆಗಿಲ್ಲ. 8 ವರ್ಷದಿಂದ ತುಂಬ ಚೆನ್ನಾಗಿದೆ. ಸ್ಲೈಡಿಂಗೇ ಬೆಟರ್ ಅಂತ ಅನಿಸುತ್ತೆ, ಜಾಗ ಉಳಿಯುತ್ತೆ. ಅದ್ರ ಪಕ್ಕಕ್ಕೆ ಬಂದರೆ ನಾನು ಒಂದು ಅಲ್ಲಿದೊಂದು ಕಿಟಕಿ ಬರುತ್ತೆ, ಅದು ಕಿಟಕಿ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಓಪನೇ ಮಾಡಲ್ಲ. ಹಾಗಾಗಿ ಅದನ್ನೇನು ಓಪನ್ ಮಾಡಿಲ್ಲ. ಅದ್ರ ಪಕ್ಕಕ್ಕೆ ಒಂದು ಹ್ಯಾಂಗರ್ನ ಹಾಕ್ಸ್ಕೊಂಡು ಟವಲೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಹ್ಯಾಂಗರ್ನ ಹಾಕ್ಸಿದ್ದೀವಿ. ಅಲ್ಲೇ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬಂದಿದೆ ಮಾಸ್ಟರ್ ಬೆಡ್ರೂಮಿಗೆ, ಚಿಕ್ಕದಾಗಿ ಬಂದಿದೆ. ಇಲ್ಲಿ ಕಮೋಡನ್ನು ಹಾಕ್ಸ್ಕೊಂಡಿದ್ದೀವಿ. ಈ ಮನೇಲಿ ನಾವು ಆದಷ್ಟು ಎಲ್ಲನೂ ಏನಂತ ಅಂದರೆ ಎಲ್ಲನೂ ಈ ಸ್ವಲ್ಪ ನೋಡಿ ನೋಡಿ ಅಂದರೆ ನಾವು ಫಸ್ಟ್ ಟೈಮ್ ಮನೆ ಕಟ್ಟಿರೋದ್ರಿಂದ ಕೆಲವೊಂದು ಆದಷ್ಟು ನೋಡಿ ನೋಡಿ ಹಾಕ್ಸಿದ್ರು ಅದು ಕೆಲವೊಂದು ಮಿಸ್ಟೇಕ್ಸ್ಗಳಾಗಿರುತ್ತೆ. ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಎಲ್ಲೆಲ್ಲಿ ನಾವು ದುಡ್ಡು ಉಳಿಸ್ಬೋದಿತ್ತು, ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಆಗಿದೆ ಅಂತ ಹೇಳಿ. ಇದು ಆ ಕಡೆ ಪಕ್ಕಕ್ಕೆ ಬಂದರೆ ನನ್ನ ಕಿಡ್ಸ್ ರೂಮು, ನನ್ನ ಮಕ್ಕಳ ರೂಮ್ ಇದು. 2 ರೂಮ್ ಬಂದಿದೆ. 30-40 ಸೈಟಲ್ಲಿ 2 ರೂಮ್ ಮಾಡ್ಕೊಂಡಿದ್ದೀವಿ ನಾವು. ಫೋರ್ಟಿಕಾ ಬಿಟ್ಟಿಲ್ಲ ಅಂದರೆ ಇನ್ನೂ ಒಂದು ರೂಮ್ ಕೂಡ ಆಗ್ತಿತ್ತು. ಫೋರ್ಟಿಕಾನೇ ಒಂದು ರೂಮಷ್ಟು ಜಾಗ ಬಿಟ್ಕೊಂಡ್ವಿ. ಇಲ್ಲೂ ಕೂಡ ವಾರ್ಡ್ರೋಬ್ಸು ಮತ್ತು ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಬಂದಿದೆ. ಡ್ರೆಸ್ಸಿಂಗ್ ಟೇಬಲ್ ಒಳಗಡೆನೇ ಕಬೋರ್ಡ್ ಕೂಡ ಕೊಟ್ಟಿದ್ದಾರೆ ಇದ್ರೊಳಗಡೆ. ನಮ್ಮದು ಇದು ಬಂದು 8 by 10 ಇದೆ ರೂಮು. ಒಂದು ಕಾಟ್ ಹಾಕಿ ಮಕ್ಕಳದು ಸ್ಟಡಿ ಟೇಬಲ್ ಎಲ್ಲ ಕೂಡ ಹಾಕೋಬೋದು. ಇಲ್ಲಿ ಕಿಟಕಿ ಕೂಡ ಬಂದಿದೆ, ಗಾಳಿ ಬೆಳಕಿಗೇನು ತೊಂದರೆ ಇಲ್ಲ ಕಿಟಕಿ ಓಪನ್ ಮಾಡಿದ್ರೆ. ಆ್ಯಕ್ಚುಲಿ ನಮ್ಮ ಮನೆಗೆ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಯಾಕೆಂದರೆ ಪಕ್ಕದ ಸೈಟಲ್ಲಿ ಇನ್ನೂ ಮನೆ ಕಟ್ಟಿಲ್ಲ. ಹಾಗಾಗಿ ಆಮೇಲೆ ಸ್ವಲ್ಪ ಕಿಟಕಿಗಳೆಲ್ಲ ತುಂಬ ದೊಡ್ಡದಾಗಿ ಹಾಕ್ಸ್ಕೊಂಡಿದ್ದೀವಿ. ಇದು ಸ್ಟಡಿ ಟೇಬಲ್ ಮಕ್ಕಳಿಗೆ ಅಂತ ಮಾಡಿಸಿರೋದು. ಇಲ್ಲಿ ಬಂದು ಇದು ಅಲಾರಾಮು ನನ್ನ ಮಗಳದ್ದು. ಇದು ಕೂಡ ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನೇ ಕೊಡಿಸಿದ್ದೀನಿ. ಏನು ಅಂತ ಗೊತ್ತಿಲ್ಲ ನನಗೆ, ಎಲ್ಲನೂ white and green, white and ಗ್ರೀನಲ್ಲೇ ಮಾಡಿಸಿದ್ದೀವಿ paint. ನಮ್ಮ ರೂಮ್ದು ಅಷ್ಟೇ ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲೇ ಇದೆ. ಗ್ರೀನ್ ಅಂದರೆ ಒಂಥರ ಕಣ್ಣಿಗೆ ತಂಪು, ಚಂದ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಲೈಕ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ.
ಹಾಗೆ ರೂಮಲ್ಲಿ ಕೂಡ ಸೈಡಲ್ಲಿ ನೀವು ನೋಡಿದಾಗೆ ಸ್ವಲ್ಪ ಗ್ಲಾಸ್ದು ಶೆಲ್ಫ್ ಥರ ಕೊಡಿಸಿದ್ದೀನಿ ಮೂಲೆಗಳಲ್ಲಿ, ಮತ್ತು ಸ್ಪೀಕರ್ ಬಾಕ್ಸ್ ಇಡೋದಕ್ಕೂ ಕೂಡ ಅದನ್ನೇ ಹಾಕ್ಸಿದ್ದೀವಿ. ಅದರಿಂದ ಆಚೆಗೆ ಬಂದರೆ ಹಾಲಲ್ಲಿ ಪಕ್ಕದಲ್ಲಿ ಕೊನೆ ಮೂಲೆಯಲ್ಲಿ ಒಂದು ಜನರಲ್ ವಾಶ್ರೂಮ್ ಇದೆ. ಅದರಲ್ಲಿ ಇಂಡಿಯನ್ ಟಾಯ್ಲೆಟ್ನ ಹಾಕ್ಸ್ಕೊಂಡಿದ್ದೀವಿ. ಇದು ಬಂದು ಕೊನೆಯಲ್ಲಿ ಸೇರಿಸಿದ್ದೀವಿ, ಯಾಕೆ ಅಂದರೆ ಇಂಜಿನಿಯರ್ ನಮಗೆ ಸೆಂಟ್ರಲ್ ಮಧ್ಯ ಹಾಲ್ ಮಧ್ಯದಲ್ಲಿ ಕೊಟ್ಟಿದ್ದರು. ಅದು ಬೇಡ ಅಂತೇಳಿ ನಾವು ಕೊನೆಗೆ ಸೇರಿಸಿದ್ದೀವಿ ಅದನ್ನು, ವಾಶ್ರೂಮ್ನ. ಯಾಕೆಂದರೆ ಸೆಂಟ್ರಲ್ ಬಂದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ. ಇದು ನಮ್ಮ ಹಾಲ್ನ ಲುಕ್ ಈ ಥರ ಕಾಣಿಸ್ತಿದೆ ನೋಡಿ. ಸೋಫಾ ಮತ್ತು ಒಂದು ದಿವಾನ ಎಲ್ಲ ಹಾಕಿ ಆದಷ್ಟು ನಮಗೆ ಯಾವ ರೀತಿ ಕಂಫರ್ಟಬಲ್ ಆ ಥರ ಜೋಡಿಸ್ಕೊಂಡಿದ್ದೀವಿ. ಮನೆ ಕಟ್ಟೋದು ತುಂಬ ಎಲ್ರಿಗೂ ದೊಡ್ಡ ಕನಸಾಗಿರುತ್ತೆ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ಒಂದು ದೊಡ್ಡ ಕನಸಾಗಿರುತ್ತೆ. ಅವರ ಒಂದು ಲೈಫಲ್ಲಿ ಒಂದು ಬಿಗ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ನಾವು ಫಸ್ಟು ಬೆಂಗ್ಳೂರಿಗೆ ಬಂದಾಗ ಇಷ್ಟು ದೊಡ್ಡದಾಗಿ ಮನೆ ಕಟ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಚಿಕ್ಕದಾಗಿ ಆಫ್ ಸೈಟಲ್ಲಿ ಮನೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಕೆಳಗಡೆ ಗ್ರೌಂಡ್ ಅಷ್ಟೇ ಅಂತ ಅಂದ್ಕೊಂಡ್ವಿ. ಅದಾದ ನಂತರ ಸ್ವಲ್ಪ ಲೋನ್ ಎಲ್ಲ ಆಯಿತು. ಅದಾದ ನಂತರ ಎಷ್ಟು ಫಸ್ಟ್ ಫ್ಲೋರ್ ಕೂಡ ಮಾಡ್ಕೊಂಡ್ವಿ. ಮೇಲ್ಗಡೆ ಒಂದು ಚಿಕ್ಕದಾಗಿ ಸಿಂಗಲ್ ಬೆಡ್ರೂಮ್ ಮನೆ ಕೂಡ ಮಾಡಿದ್ದೀವಿ. ಇದಿಷ್ಟು ನಮ್ಮ ಮನೆಯ ಹೋಮ್ ಟೂರ್ ಆಗಿತ್ತು. ಪ್ರತಿಯೊಬ್ಬರಿಗೂ ಇದೊಂದು ಕನಸಾಗಿರುತ್ತೆ. ನಾನು ಮನೆ ಕಟ್ಟಿದಾಗ ತುಂಬ ಎಕ್ಸೈಟ್ ಆಗಿದ್ದೆ ಮತ್ತು ನನಗೆ ತುಂಬ ಕಂಫರ್ಟಬಲಾಗಿ ನಮ್ಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಂಡಿದ್ದೀವಿ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಂಫರ್ಟಬಲಾಗಿ ಮಾಡ್ಕೊಂಡಿದ್ದೀವಿ. ನನ್ನ ಮನೆ ನನಗೆ ತುಂಬ ಇಷ್ಟ. ಹಾಗಾಗಿ ನೀವು ಎಲ್ರಿಗೂ ಮನೆ ಕಟ್ಟೋ ಆಸೆ ಇರುತ್ತಲ್ವ, ನಿಮಗೆ ಯಾರಿಗಾದರೂ ಈ ಮನೆ ಐಡಿಯಾ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದವರು ಕೂಡ ಆದಷ್ಟು ಬೇಗ ಮನೆ ಕಟ್ಟೋ ಅಂತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ನಮ್ಮ ಮನೆಯಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೋದಿತ್ತು ಮತ್ತು ಎಲ್ಲಿ ಖರ್ಚನ್ನ ಕಡಿಮೆ ಮಾಡ್ಬೋದಿತ್ತು ಅಂತ ಹೇಳ್ತೀನಿ. ಹಾಗಾಗಿ ನನ್ನ ಮುಂದಿನ ವಿಡಿಯೋಗೂ ಕೂಡ ವೆಯ್ಟ್ ಮಾಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. Thank you.